ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ emi ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಸಾಲ ಅಂತ ತಕ್ಷಣ ನಮಗೆ ಗೊತ್ತಾಗುವಂತ ಒಂದು ವಿಷಯ ಏನು ಅಂತಂದ್ರೆ E M I. E M ಐನ ಈಸಿ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತೀವಿ. emi ಮೂಲಕ ನಾವೆಲ್ಲ ಯಾವ ಬೇಕಾದರೂ ಯಾವ ಒಂದು ವಸ್ತು ಬೇಕು ಅಂತಂದ್ರೂ ಸಹ ಅಥವಾ ನಮ್ಮ ಆಸೆಗಳು ಏನೇ ಇದ್ರೂ ಸಹ ಅದನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ಒಂದ್ ಕಡೆಯಿಂದ ಹೇಳಿದ್ರು ಸಹ emi ಇಂದ ಆಗುವಂತಹ ನಷ್ಟಗಳ ಬಗ್ಗೆ ಈ ವಿಡಿಯೋದಿಂದ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಾಧಾರಣವಾಗಿ ಇನ್ಸ್ಟಂಟ್ ಗ್ರಾಟಿಫಿಕೇಶನ್ ಅಂತೇಳಿ ಆಂಗ್ಲದಲ್ಲಿ ಒಂದು ಪದ ಇದೆ. ಇನ್ಸ್ಟಂಟ್ ಗ್ರಾಟಿಫಿಕೇಶನ್ ಅಂತಂದ್ರೆ ಏನು, ಯಾವುದೋ ಒಂದು ವಸ್ತು ನೀವು ನೋಡ್ತೀರಾ ಅಥವಾ ಏನೋ ಒಂದು ನಿಮ್ಗೆ ಆಸೆ ಇದೆ, ಬಯಕೆ ಇದೆ, ಅದನ್ನ ಈಡೇರಿಸ್ಕೊಳ್ಬೇಕು, ತಕ್ಷಣನೇ ಆಗ್ಬೇಕು ಅಂತಂದಾಗ ನೀವೇನ್ ಮಾಡ್ತೀರಾ, ಸಾಲದ ಮೊರೆ ಹೋಗ್ತೀರಾ. ಆ ಸಾಲದ ಮೊರೆ ಹೋಗೋದ್ರಿಂದ ಆಗುವಂತಹ ಸಮಸ್ಯೆಗಳ ಬಗ್ಗೆ ಇಂದಿನ ಒಂದು ಸಂಚಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರ್ಥಿಕವಾಗಿ ನಿಮ್ಮ ಬಳಿ ಹಣ ಇಲ್ಲದೆ ಇದ್ರೂ ಸಹ, ಅಂದ್ರೆ ನಿಮ್ಮ ಬಳಿ ಸೂಕ್ತವಾದಂತಹ ಆ ಹಣವನ್ನ ಕೊಟ್ಟು ಖರೀದಿ ಮಾಡುವಂತಹ ಒಂದು ಕೆಪಾಸಿಟಿ ಇಲ್ಲ ಅಂದ್ರೂ ಸಹ ಏನ್ ಮಾಡ್ತೀರಾ ಅಂದ್ರೆ ಬ್ಯಾಂಕಿನ ಮೊರೆ ಹೋಗ್ಬಿಟ್ಟು ಸಾಲವನ್ನ ಮಾಡಿ ತಿಂಗಳು ತಿಂಗಳಿಗೆ ಕಂತಿನ ರೂಪದಲ್ಲಿ ಆ ಹಣವನ್ನ ಮರುಪಾವತಿ ಮಾಡ್ಲಿಕ್ಕೆ ಮುಂದಾಗ್ತೀರಾ. ಆದ್ರೆ ಮರುಪಾವತಿ ಮಾಡುವಂತಹ ಹಣ ಕೊಟ್ಟಂತಹ ಅಥವಾ ಪಡೆದಂತಹ ಹಣಕ್ಕೆ ಮಾತ್ರನಾ ಅಂದ್ರೆ ಇಲ್ಲ, ಜೊತೆಗೆ ಬಡ್ಡಿನೂ ಸೇರಿಸಿ ಕೊಡ್ತೀರಾ. emi ಮೂಲಕ ಆಗುವಂತಹ ಸಮಸ್ಯೆಗಳ ಬಗ್ಗೆ ನಾನು ಹೇಳ್ತಾ ಇದ್ದಂಗೆ ಮೊದಲನೇ ಸಮಸ್ಯೆ ಏನು ಅಂತಂದ್ರೆ, ನೀವು ಆ ಸಾಲವನ್ನ ಮುಗಿಯೋ ತನಕ ಅಂದ್ರೆ ಮುಗಿಸುವ ತನಕ ನಿಮ್ಮ ತಲೆ ಮೇಲೆ ಒಂದು ರೀತಿ ಕತ್ತಿ ಇಟ್ಟಂಗೆ ಇರುತ್ತೆ ಅನ್ನುವಂಥ ವಿಷಯ. ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಈ ಸ್ಟ್ರೆಸ್ ಅಥವಾ ಒತ್ತಡದಿಂದ ನೀವೇನ್ ಮಾಡ್ಬೇಕು ಅಂದ್ರೆ ದೈನಂದಿನ ನಿಮ್ಮ ಒಂದು ಕಾರ್ಯಕಲಾಪದಲ್ಲಿ ನೀವು ಹೆಚ್ಚಾಗಿ ಆಸಕ್ತಿನ ತೋರಿಸಲೇಬೇಕು. ಅಥವಾ ನಿಮಗೆ ಹಿಡಿಸದೇ ಇದ್ದಂತಹ ಕೆಲಸದಲ್ಲೂ ಸಹ ಅನಿವಾರ್ಯ ಕಾರಣಗಳಿಂದ ಅಥವಾ ಈ emi ಕಟ್ಟಬೇಕು ಅಂತಾನೆ ಆ ಕೆಲಸಕ್ಕೆ ಹೋಗುವಂತಹ ನಿರ್ಬಂಧಗಳು ಸಹ ಹೆಚ್ಚಾಗಿರುತ್ತೆ. ಆದ್ರಿಂದ ಈ ಬ್ಯಾಂಕ್ಗಳ ಮೂಲಕ ನೀವು ಈ ಸಾಲವನ್ನ ಪಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಬ್ಯಾಂಕ್ ಒಂದಿಗೆ ನೀವು ಒಂದು ಒಂದು ರೀತಿ ಒಪ್ಪಂದವನ್ನ ಬರ್ದಿರ್ತೀರಾ. ಆ ಒಪ್ಪಂದದ ಆ ಕಾಂಟ್ರಾಕ್ಟಿನ ಅನುಗುಣವಾಗಿ ನೀವು ಸದಾಕಾಲ ಆ ಬ್ಯಾಂಕಿಗೆ ನಿಮ್ಮ ಒಂದು ಸಂಪಾದನೆಯ ಒಂದಿಷ್ಟು ಮೊತ್ತವನ್ನ emi ಅಂದ್ರೆ ಕಂತುಗಳ ಮೂಲಕ ಬ್ಯಾಂಕಿಗೆ ನೀಡ್ತಾ ಹೋಗ್ತೀರಾ. ಆ ಅವಧಿ ಮುಗಿದಾಕ್ಷಣ ನೀವು ಕಟ್ಟದಂತ ಅಸಲಿಗಿಂತ ಬಡ್ಡಿನೂ ಸಹ ಸೇರಿಸಿ ಕೊಟ್ಟಿರ್ತೀರಾ. ಅದು ಬ್ಯಾಂಕಿಗೆ ಲಾಭದಾಯಕವಾಗುತ್ತೆ ಅನ್ನುವಂಥ ಒಂದು ವಿಷಯ. ಸರಿ ಸರ್, ಈ emi ಇಂದ ಹೊರಗೆ ಬರೋದೇನು ಅಂತಂದ್ರೆ ನಿಮ್ಮ ಯೋಚನೆಗಳನ್ನ, ಯೋಚನಾ ಶೈಲಿಯ ವಿಧಾನ ಏನಿದೆ ಅದರಿಂದ ನೀವು ಹೊರಗೆ ಬರಬೇಕಾಗತ್ತೆ. ಸಾಧಾರಣವಾಗಿ ನೀವು ನೋಡುವಂತ ಒಂದು ವಸ್ತು ನಿಮಗೆ ಬೇಕು ಅಂತ ಅಂದಾಕ್ಷಣ ನೀವು ತಗೊಂಡ್ಬಿಡ್ತೀರಾ. ಅದನ್ನ ನಾನು ಹೇಳಿದಂಗೆ ಇನ್ಸ್ಟಂಟ್ ಗ್ರಾಟಿಫಿಕೇಶನ್ ಅಂತ ಹೇಳ್ತಾ ಇದ್ದೆ. ಸೊ ಒಂದು ವಸ್ತು ನಿಮಗೆ ಬೇಕು ಅಂತ ತೋಚಿದಾಗ ನೀವೇನ್ ಮಾಡಬೇಕು ಅಂತಂದ್ರೆ, ನೀವು ಮಾನಸಿಕವಾಗಿ ನಿಮ್ಮಲ್ಲೇ ಈ ಪ್ರಶ್ನೆನ ಕೇಳಬೇಕು. ಈ ವಸ್ತುವಿಂದ ನನಗೆ ಸಿಗುವಂತಹ ಲಾಭವೇನು, ಅಥವಾ ಈ ವಸ್ತು ಖರೀದಿ ಮಾಡಿದ ನಂತರ ನನಗೆ ಆಗುವಂತಹ ಉಪಯೋಗಗಳೇನು ಅನ್ನುವಂಥ ವಿಷಯವನ್ನ ನೀವು ಕೇಳಬೇಕಾಗತ್ತೆ.
ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಸಾಧಾರಣವಾಗಿ ನಾವು ಯಾವುದೇ ಒಂದು ವಸ್ತುಗಳನ್ನ ನೋಡಿ ಕೊಂಡ್ಕೊಬೇಕು ಅನ್ನೋದಕ್ಕೂ ಮುಂಚೆ ನಮ್ಮ ಸುತ್ತಮುತ್ತಲಿನವರ ಜೊತೆ ಕಂಪ್ಯಾರಿಸನ್ ಮಾಡೋದಕ್ಕೆ ಮುಂದಾಗ್ತೀವಿ. ಎದುರುಗಡೆ ಮನೆಯವ್ರು ನೋಡು ಕಾರ್ ತಗೊಂಡ್ರು, ಸ್ನೇಹಿತ ನೋಡು ಮನೆ ಕಟ್ಟದ, ಆತ್ಮೀಯ ಗೆಳೆಯ ನೋಡು ಹೊಸ ಒಂದು ಕಾಸ್ಟ್ಲಿ ವಾಚ್ ಹಾಕೊಂಡಿದ್ದಾನೆ, ಈ ರೀತಿಯಾದಂತಹ ಒಂದು ಕಂಪ್ಯಾರಿಟಿವ್ ಆಗಿ ನಮ್ಮನ್ನ ನಾವೇ ಏನ್ ಮಾಡ್ತೀವಿ, ಆ ಒಂದು ಚೌಕಟ್ಟಿನೊಳಗಡೆ ನಿಲ್ಸ್ಕೊಂತ ಹೋದಾಗ ಏನಾಗುತ್ತೆ ಅಂದ್ರೆ ಅನಿವಾರ್ಯ ಕಾರಣಗಳಿಂದ ನಾವು ತಗೊಂತೀವಿ ಅಂತ ಹೇಳ್ಬಿಟ್ಟು ಸಾಲವನ್ನ ಪಡ್ಕೊಂಡು ಸಿಕ್ಕಾಕೊಂತೀವಿ ಅನ್ನುವಂಥ ವಿಷಯ. ಅದೇ ನೀವು ಆ ಒಂದು ಕಂತುಗಳ ಮೂಲಕ ಬ್ಯಾಂಕಿಗೆ ಸಾಲವನ್ನು ಕೊಡೋ ಬದಲು ನೀವೇ ಆ ಹಣವನ್ನ ಒಂದು ಫಂಡಿನ ಮೂಲಕ ಅಥವಾ ಒಂದು ರೀತಿ ಬ್ಯಾಂಕಿನಲ್ಲೇ ಅದನ್ನ ಹಾಕೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಹಣಕಾಸಿನ ಯಂತ್ರದಲ್ಲಿ ತಿಂಗಳು ತಿಂಗಳಿಗೆ ಅಂತೇಳಿ ಆ ಒಂದಿಷ್ಟು ಹಣವನ್ನ ಉಳಿತಾಯದ ರೂಪದಲ್ಲಿ ನೀವು ಹಾಕ್ತಾ ಬಂದು ತದನಂತರ ನಿಮಗೆ ಆ ಒಂದು ಮೊತ್ತ ಏನಿದೆ, ಯಾವ ಒಂದು ವಸ್ತುನ ನೀವು ಖರೀದಿ ಮಾಡಬೇಕು ಅದರ ಮೊತ್ತ ನೀವು ಶೇಖರಿಸಿ ಇಟ್ಟದ ಬಳಿಕ ನೀವು ಆ ಒಂದು ವಸ್ತುವನ್ನ ಖರೀದಿ ಮಾಡಿದ್ರೆ ಆಗುವಂತ ಲಾಭ ಏನು ಅಂತಂದ್ರೆ, ನಿಮಗೆ ಲೇಟೆಸ್ಟ್ ಆದಂತಹ ಅಪ್ಡೇಟೆಡ್ ಆದಂತಹ ಆ ಒಂದು ವಸ್ತುವಿನ ಒಂದು ವರ್ಷನ್ನು ಅಥವಾ ಆ ಒಂದು ವಸ್ತುವಿನ ವಿನ್ಯಾಸದಲ್ಲಿ ಆದಂತಹ ಬದಲಾವಣೆ ಇರುವಂತಹ ಒಂದು ವಸ್ತುನೇ ನಿಮಗೆ ಸಿಗುತ್ತೆ. ಉದಾಹರಣೆಗಳಾದ್ರೆ, ಈಗ ಒಂದು ಬೈಕ್ನ ಈ ವರ್ಷ ನೀವು ತಗೊಂತೀರಾ, ಸಾಲದ ಮೂಲಕ ಅದಕ್ಕೆ ಕಂತನ್ನ ಕಟ್ತಾ ಹೋಗ್ತೀರಾ ಅನ್ಕೊಳ್ಳಿ. ಸಾಲ ತೀರಿಸಿದ ಬಳಿಕ ನಿಮಗೆ ಏನಂದ್ರೆ ಸಾಲದ ಜೊತೆ ಅಂದ್ರೆ ಅಸಲಿನ ಜೊತೆ ಬಡ್ಡಿಯನ್ನು ಬ್ಯಾಂಕಿಗೆ ಕೊಡಬೇಕಾಗತ್ತೆ. ಮತ್ತೆ ನೀವು ಖರೀದಿ ಮಾಡಿದಂತಹ ವಸ್ತು ಏನಿದೆ ಅದು ಸಹ ಆ ಒಂದು ಒಂದು ಒಂದೂವರೆ ವರ್ಷ ಏನಿದೆ ಅಥವಾ ಎರಡು ವರ್ಷ ಅಥವಾ ಮೂರು ವರ್ಷ ನೀವು ಎಷ್ಟು ಅವಧಿಗೆ ನೀವು ಸಾಲ ಮಾಡಿರ್ತೀರೋ ಸಾಲ ಮುಗಿಯೋ ತನಕನೂ ಅದರ ಒಂದು ಮೌಲ್ಯ ಕುಸಿತ ಆಗ್ತಾ ಹೋಗುತ್ತೆ. ಸವಕಳಿ ಅಂತ ನಾವೇನ್ ಕರಿತೀವಿ, ಡಿಪ್ರಿಸಿಯೇಷನ್ ಅಂತ ಏನ್ ಹೇಳ್ತೀವಿ, ಅದು ಆ ಒಂದು ವಸ್ತುವ ಮೇಲೆ ಅದರ ಒಂದು ಪ್ರಭಾವ ಇರುತ್ತೆ ಅನ್ನುವಂಥ ವಿಷಯ. ಇದರ ಬದಲಿಗೆ ನೀವು ಒಂದು ಹಣವನ್ನ ಉಳಿತಾಯದ ರೂಪದಲ್ಲಿ ನೀವು ಉಳಿಸ್ಕೊಂತ ಹೋಗಿ ಫುಲ್ ಕ್ಯಾಶ್ ಪೇಮೆಂಟ್ ಅಲ್ಲಿ ಆ ಒಂದು ಬೈಕ್ ಅನ್ನ ನೀವು ತಗೊಂಡ್ರಿ ಅಂದ್ರೆ ಅದು ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು. ಆ ಒಂದು ಎರಡು ವರ್ಷದ ಬಳಿಕ ಹೊಸ ಮಾಡೆಲ್ ಏನಿದೆ ಅದನ್ನೇ ನೀವು ತಗೊಂತೀರೇ ಹೊರತು ಹಳೆ ಮಾಡೆಲ್ ಅನ್ನ ನೀವು ತಗೊಳಕ್ ಹೋಗೋದಿಲ್ಲ. ಅದರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಕಂಟ್ರೋಲ್ ಆಗಿ ಇಟ್ಕೊಂಡು ಸ್ಮಾರ್ಟ್ ಆಗಿ ಉಳಿತಾಯದ ಮೂಲಕ ನೀವು ನಿಮಗೆ ಬೇಕಾದಂತಹ ವಿಷಯಗಳನ್ನ ಮಾಡೋದ್ರಿಂದ ಹೆಚ್ಚಿನ ಬಡ್ಡಿಯನ್ನ ಕೊಡ್ಕೊಂಡು ಆರ್ಥಿಕ ಹೊರೆಯನ್ನ ತಲೆಯಲ್ಲಿಟ್ಕೊಂಡು ಹಾಗೆ ಇಷ್ಟವಿಲ್ಲದ್ರೂ ಸಹ ಕೆಲಸದಲ್ಲಿ ಪಾಲ್ಗೊಂಡು ಸಾಲವನ್ನ ನಾನು ತೀರಿಸಲೇಬೇಕಲ್ವಾ ಅನ್ನುವಂಥ ನಿರ್ಬಂಧಕ್ಕೆ ದೂಡಲ್ಪಟ್ಟು ನೀವು ಕೆಲಸ ಮಾಡಬೇಕು ಅನ್ನುವಂತಹ ಅವಶ್ಯಕತೆ ಇರೋದಿಲ್ಲ. ಇದು ಇ ಎಂ ಐನ ಒಂದು ಸ್ಲೇವರಿ ಅಂತ ನಾವೇನ್ ಹೇಳ್ತೀವಿ, ಆ ಒಂದು ಸಿಸ್ಟಮಿನ ಒಳಗಡೆ ನೀವು ಹೋದ್ರೆ ಒಂದು ರೀತಿ ಸ್ಲೇವ್ನ ರೀತಿಯಲ್ಲೇ ನೀವು ಇರ್ತೀರಾ. ಯಾಕಂದ್ರೆ ನಿಮಗೆ ಆ ಒಂದು ತಿಂಗಳ ಕಂತಿನಲ್ಲಿ ಒಂದಿಷ್ಟು ಶೇಕಡ ಹಣನ ಕೊಡ್ಲೇಬೇಕಾಗತ್ತೆ. ನಿಮಗೆ ಇಷ್ಟ ಇಲ್ಲ ಅಂದ್ರೂ ಜಾಬ್ ಚೇಂಜ್ ಮಾಡಬೇಕು ಅಥವಾ ಕೆಲಸದಿಂದ ಹೊರಗೆ ಹೋಗಿ ಬೇರೆ ಕೆಲಸ ಹುಡುಕ್ಬೇಕು ಅಂದ್ರೂ ಸಹ ಟೈಮ್ ಆಗುತ್ತೆ. ಆ ಟೈಮಲ್ಲಿ ಒಂದೆರಡು ತಿಂಗಳು ಇನ್ ಕೇಸ್ ಸ್ಕಿಪ್ ಆಯ್ತು ಇ ಎಂ I ಅಂದ್ರೆ ಮತ್ತೆ ಬಡ್ಡಿಗೆ ಚಕ್ರ ಬಡ್ಡಿ ಹಾಕುವಂತ ಸಾಧ್ಯತೆಗಳಿರುತ್ತೆ, ಪೆನಾಲ್ಟಿ ಕಟ್ಟಬೇಕು ಅನ್ನುವಂಥ ಭೀತಿ ಇರುತ್ತೆ. ಅದಕ್ಕೋಸ್ಕರನೇ ನೀವೇನ್ ಮಾಡ್ತೀರಾ, ಕೆರಿಯರ್ ಅನ್ನ ಚೇಂಜ್ ಮಾಡೋದಕ್ಕೋ ಅಥವಾ ಜಾಬ್ನ ಹುಡುಕೋದಕ್ಕೋ ಅಥವಾ ಶಿಫ್ಟ್ ಆಗೋದಕ್ಕೋ ಮುಂದಾಲೋಚನೆ ಮಾಡ್ತೀರಾ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಸಂಬಳ ಹಂಗೆ ಸ್ಟ್ಯಾಗ್ನೇಟ್ ಆಗೇ ಇರುತ್ತೆ, ತಕ್ಕಂತ ಒಂದು ಸ್ಥಿತಿಯಲ್ಲೇ ಇರುತ್ತೆ. ಅದರಿಂದ ನೀವು ಮೇಲೆ ಬರೋದಕ್ಕೆ ಅಥವಾ ಆ ಒಂದು ಸಂಬಳದಿಂದ ನೀವು ಮತ್ತೆ ಇಂಪ್ರೂವ್ಮೆಂಟ್ ತಗೊಂಡ್ಬರ್ಬೇಕು ಅನ್ನೋದಕ್ಕೆ ಹೆಚ್ಚಿನ ಎಫರ್ಟ್ ಹಾಕ್ಬೇಕಾಗತ್ತೆ. ಆ ಎಫರ್ಟ್ ಹಾಕೋದ್ರಲ್ಲೂ ನಿಮಗೆ ಒಂದು ಪ್ರಶ್ನೆ ಕಾಡುತ್ತೆ, ಏನಂದ್ರೆ ಇಷ್ಟೆಲ್ಲ ಎಫರ್ಟ್ ಹಾಕಿದ್ರು ಸಹ ನಾನು ನಮ್ಮ ನನಗೆ ಹಿಡಿಸದೇ ಇದ್ದಂತಹ ಬಾಸಿನ ಕೆಳಗೆ ಕೆಲಸ ಮಾಡ್ಬೇಕಾದ್ರೆ ಆ ಬಾಸಿಗೆ ತಾನೇ ಅದು ಕ್ರೆಡಿಟ್ ಆಗುತ್ತೆ ಅನ್ನುವಂತಹ ಒಂದು ವಿಷಯ ನಿಮ್ಮಲ್ಲಿ ಕಾಡಬಹುದು. ಆದ್ರಿಂದ ಏನ್ ಮಾಡ್ತೀರಾ, ಏನೋ ದಾನೋ ಅಂತೇಳಿ ಇರೋ ಒಂದು ವಿಷಯಕ್ಕೆ ಇರೋ ಒಂದು ಕೆಲಸದಲ್ಲಿ ಸ್ಟಿಕಾನ್ ಆಗ್ಬಿಟ್ಟು ಹಾಗೆ ಮುಂದುವರ್ಸ್ಕೊಂಡು ಹೋಗೋಣ ಅನ್ನುವಂಥ ಮನಸ್ಥಿತಿಯಲ್ಲಿ ನೀವಿರ್ತೀರಾ. ಇದು ಇ ಎಂ ಐಗೆ ಸಂಬಂಧಪಟ್ಟಂತ ವಿಚಾರ. ಇ ಎಂ I trap ಅಂತ ನಾವೇನ್ ಹೇಳ್ತೀವಿ, ಇದರಿಂದ ಹೊರಗಡೆ ಬನ್ನಿ. ವಿಶಾಲವಾಗಿದೆ ಪ್ರಪಂಚ. ತಿಂಗಳ ತಿಂಗಳೇ ಬಂದಂತಹ ಆದಾಯವನ್ನು ಎಲ್ಲೋ ಒಂದ್ ಕಡೆ ಉಳಿಸಿ, ಮತ್ತೆ ಸೈಕಲಾಜಿಕಲಿ ಪ್ರತಿ ಬಾರಿನೂ ಒಂದೊಂದು ವಸ್ತುನ ಅಥವಾ ಯಾರೋ ಒಬ್ರು ಏನೋ ಒಂದು ತಗೊಂಡ್ರು ಅಂತಂದಾಗ ಈ ಒಂದು ಪ್ರಶ್ನೆನ ಕೇಳಿ, ನಿಮ್ಮ ನೀಡ್ಸ್ ಮತ್ತೆ ವಾಂಟ್ಸ್ಗೆ ಅವಶ್ಯಕವಾಗಿ ಆ ಒಂದು ವಸ್ತು ಇದೆಯಾ ಅಂತ. ಇಂದಿನ ಒಂದು ಸಂಚಿಕೆಯನ್ನು ಮೆಚ್ಚಿದ್ರೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಮಾಹಿತಿಯನ್ನು ಏನಾದ್ರು ಕೊಟ್ಟಿದ್ರೆ ಅದರ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯ ಏನಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ಈ ಅಲ್ಗೋರಿದಮ್ ಹೇಳ್ತಾ ಇದೆ, ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಧನ್ಯವಾದಗಳೊಂದಿಗೆ ನಿಮ್ಮ sandesh.